ನಮಸ್ತೆ ಸ್ನೇಹಿತರೆ. ಮೂಕನಾಗಬೇಕು ಜಗದೊಳು. ಈ ಜಗತ್ತು ಕೇಳುವ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿದ್ದರೂ ಸುಮ್ಮನಿರಬೇಕು. ಜಗತ್ತಿನಲ್ಲಿ ಕಂಡುಬರುವ ಬಣ್ಣ ಬಣ್ಣದ ಆಟಗಳನ್ನು ಕಣ್ಣಾರೆ ಕಂಡರೂ ಏನನ್ನೂ ಸಹ ನೋಡಿಲ್ಲ ಎನ್ನುವಂತೆ ಇದ್ದು ಬಿಡಬೇಕು. ಪ್ರಪಂಚ ನಮ್ಮ ಬಗ್ಗೆ ಆಡುವ ಮಾತುಗಳು ಕೇಳಿಸಿದರೂ ಏನೂ ಸಹ ಕೇಳಿಸಿಲ್ಲ ಎನ್ನುವಂತೆ ಅಲ್ಲಿಂದ ಎದ್ದು ಹೊರಟು ಹೋಗಬೇಕು. ಅವಮಾನಿಸಿದರು, ಅನುಮಾನಿಸಿದರು, ತಿರಸ್ಕರಿಸಿದರು, ಹೀಯಾಳಿಸಿದರು ಆ ಕ್ಷಣಕ್ಕೆ ಎಲ್ಲವನ್ನೂ ಸಹಿಸಿಕೊಂಡು ಮುಂದೆ ಎಲ್ಲವನ್ನೂ ಎಲ್ಲರಿಗೂ ಬಡ್ಡಿ ಸಮೇತವಾಗಿ ಹಿಂದಿರುಗಿಸುವ ಆ ನಮ್ಮ ಸಮಯಕ್ಕಾಗಿ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು. ಅಹಂಕಾರಕ್ಕೆ ಅಲಂಕಾರ ಎನ್ನುವಂತೆ ಇರುವ ಕೆಲವು ಜನರ ಮುಂದೆ ನಾವುಗಳು ಮಾತ್ರ ಸಂಸ್ಕಾರಕ್ಕೆ ಶಿಖರ ಎನ್ನುವಂತೆ ಬದುಕಬೇಕು. ಮೂಕನಾಗಬೇಕು ಜಗದೊಳು, ಕಣ್ಣಿದ್ದು ಕುರುಡರಾಗಬೇಕು, ಕಿವಿಯಿದ್ದು ಕಿವುಡರಾಗಬೇಕು, ದ್ವೇಷಿಸುವ ಧೈರ್ಯ ಇದ್ದರೂ ದಯೆಹೊಂದಿ ಧರ್ಮ ಪಾಲಿಸಬೇಕು. ಯಾರನ್ನೋ ಮೆಚ್ಚಿಸಲು ಪ್ರಯತ್ನಿಸದೆ ಮನುಷ್ಯರಾದ ನಾವುಗಳು ಮನುಷ್ಯತ್ವವನ್ನು ನಂಬಿ ಬದುಕಬೇಕು.
ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.